ಪರಿಹಾರ ಏನು? ಚೇಂಬರ್ ಅಲ್ಲಿ ಏನು ಡಿಸ್ಕಷನ್ ಮಾಡೋದು?
ಇನ್ನು ದೇವರಣೆಗೂ ಕನ್ನಡ ಸಿನಿಮಾ ಮಾಡಲ್ಲ ಸರ್. ದುಡ್ಡು ಕೊಟ್ಟು ಜನ ಕರೆಸ್ತಾರಲ್ಲ, ಅವ್ರು ಸಿಕ್ಕರೆ ಎಕ್ಕಡದಲ್ಲಿ ಹೊಡಿಬೇಕು. ಅಂದ್ಕೊಂಡಿದ್ದ ರಿಸಲ್ಟ್ ಬಂದಿಲ್ಲ sir. Actually I am not happy result ಏನು ಬಂದಿದೆ. Because of ನಾನು ಅಂದ್ಕೊಂಡಿದ್ದ ರಿಸಲ್ಟ್ ಬಂದಿಲ್ಲ. Because of ನಂದೊಬ್ಬಂದೇ ಅಲ್ವಾ, ಎಲ್ಲ ಥಿಯೇಟ್ರಲ್ಲೂ ಆಡಿಯನ್ಸು ಬರ್ತಿಲ್ಲ. ಅಂದರೆ ಒಂದು ಸಿನಿಮಾ ಬ್ರೀತಿಂಗ್ ಸ್ಟೇಜ್ ಬೇಕಾಗಿರುವಷ್ಟು ಆಡಿಯನ್ಸ್ ಕೊರತೆ ತುಂಬ ಇದೆ. ಇದು ನನ್ನೊಬ್ಬನ ಸಮಸ್ಯೆ ಅಲ್ಲ, ಎಲ್ಲ ಕನ್ನಡ ಸಿನಿಮಾಗಳು ಸಮಸ್ಯೆ ಆಗಿದೆ. ಲಾಸ್ಟ್ 6 ಮಂತ್ ಸಮಸ್ಯೆ ಆಗಿದೆ. ಎಲ್ಲರೂ ನಾವು ಕೈ ಮುಗಿಬೇಕು ಅಥವಾ ಕಾಲಿಗೆ ಬೀಳಬೇಕು ಗೊತ್ತಾಗ್ತಿಲ್ಲ. ಇದು ಡೈರೆಕ್ಟರ್ಸು, ಪ್ರೊಡಕ್ಷನ್ ಹೌಸು, ಆಕ್ಟರ್ಸು ಮಾಡಬಾರ್ದು. ಆದರೆ ಆ ಪರಿಸ್ಥಿತಿ ಏರ್ಪಟ್ಟಿದೆ. ಇದಕ್ಕೆ ಕಾರಣ ಯಾರು ಅನಿಲ್? ಕಾರಣ ಯಾರಪ್ಪ?
ನೀವು ಹೇಳಿ ಸರ್.
ಥಿಯೇಟರ್ಗೆ ದುಡ್ಡು ಕೊಟ್ಟು ಜನ ಕರೆಸ್ತಾರಲ್ಲ, ಅವ್ರು ಸಿಕ್ಕರೆ ಎಕ್ಕಡದಲ್ಲಿ ಹೊಡಿಬೇಕು. ಫಸ್ಟ್ ಆಫ್ ಆಲ್ ಒಳ್ಳೆ ಸಿನಿಮಾಗಳು ನಡೀತಾ ಇದ್ರೆ ಪಕ್ಕದ ಥಿಯೇಟರ್ಗಳಲ್ಲಿ ದುಡ್ಡು ಕೊಟ್ಟು ಜನ ಕಳಿಸ್ತಾರೆ. ಕ್ರೌಡ್ ಪುಲ್ಲಿಂಗ್ ಅಂತ ಶುರು ಮಾಡ್ಕೊಂಡಿದ್ದಾರೆ. ಪ್ರೊಡ್ಯೂಸರ್ಸು ಸಿನಿಮಾ ಮಾಡೋದಲ್ಲದೆ ಇದಕ್ಕೆ ಬೇರೆ ದುಡ್ಡು ಕೊಡಬೇಕು. ಇದರಿಂದ ಒಳ್ಳೆ ಸಿನಿಮಾಗಳಿಗೂ ಹಾಳಾಗ್ತಿದೆ. ದಯವಿಟ್ಟು ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ, ನೀವು ಪ್ರಚಾರ ಮಾಡಿ. ಥಿಯೇಟರ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಕೆಲವು ಥಿಯೇಟರ್ ಅವರು. ದಯವಿಟ್ಟು ಈ ಸ್ಥಿತಿಯಿಂದ ಒಳ್ಳೊಳ್ಳೆ ಸಿನಿಮಾಗಳಿಗೆ ತುಂಬ ಡ್ಯಾಮೇಜ್ ಆಗ್ತಿದೆ. ಡೆಫಿನೆಟ್ಲಿ ಆ ಡ್ಯಾಮೇಜ್ ಅಲ್ಲಿ ನನಗೆ ಆಗ್ತಾ ಇದೆ, ನಾನು ಅನುಭವಿಸ್ತಾ ಇದ್ದೀನಿ ಟಿಲ್ ನಾವು.
ಸರ್, ನೀವು ಹೇಳಿದ್ರಿ
ರೆಕಾರ್ಡ್ಸ್ ಇದೆ, ಯಾರು ಹೇಳೋ ಅವಶ್ಯಕತೆ ಇಲ್ಲ, ನಾನು ಯಾರನ್ನು ಒಪ್ಸೋ ಅವಶ್ಯಕತೆನೂ ಇಲ್ಲ. ಸೊ ಕ್ಲಾರಿಫೈ ಹೇಳ್ತೀನಿ, ಯಾಕೆಂದರೆ ಎಲ್ಲ ಕಡೆ ಆಲ್ಮೋಸ್ಟ್ 150 ಸೆಂಟ್ರಲ್ ರಿಲೀಸ್ ಮಾಡಿದ್ದೀವಿ, 25 ಮಾಲಲ್ಲಿ ರಿಲೀಸ್ ಮಾಡಿದ್ದೀವಿ. ಎಲ್ಲ ಕಡೆ ಒಂದೇ ರಿಪೋರ್ಟ್ ಇದೆ. ಮಳೆ ಇರೋ ಜಾಗದಲ್ಲೂ ಅದೇ, ಮಳೆ ಇಲ್ದಿರೋ ಜಾಗದಲ್ಲೂ ಅದೇ. ಆಡಿಯನ್ಸ್ ಕೊರತೆ ಇದೆ. ಮೇಲಾಗಿ ಬರೋ ಸಣ್ಣ ಪುಟ್ಟ ಆಡಿಯನ್ಸ್ಗೂ ಈ ಥರದ್ದು ಕ್ರೌಡ್ ಪುಲ್ಲಿಂಗಿಂದ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಿದೆ. ದಯವಿಟ್ಟು ನಿಮ್ಮ ಮುಖಾಂತರ ದಯವಿಟ್ಟು ಕಡಿವಾಣ ಇರಲಿಲ್ಲ ಅಂದರೆ, ಯಾಕೆಂದರೆ ಒಂದು ಸಿನಿಮಾ ಬರ್ತಾ ಇದ್ದಿದ್ದು ಫಸ್ಟ್ ಡೇ ಎನಿ ಸಿನಿಮಾಸ್ ಯಾರೇ ಮಾಡಿದ್ರು, ಯಾವುದೇ ಆ್ಯಕ್ಟ್ರ್ ಮಾಡಿದ್ರು ಬರ್ತಾ ಇದ್ದಿದ್ದು ಕಾಲೇಜ್ ಹುಡುಗರು. ಕಾಲೇಜ್ ಹುಡುಗರಿಗೆ ಹಾಸ್ಟೆಲ್ ಹತ್ರ ಹೋಗ್ಬಿಟ್ಟು, ಕಾಲೇಜ್ ಹತ್ರ ಹೋಗ್ಬಿಟ್ಟು ಫ್ರೀ ಟಿಕೆಟ್ ಕೊಟ್ಟರೆ ಹೇಗೆ ಬರ್ತಾರೆ? ಸೊ ಇದೇ ಥರ ವ್ಯವಸ್ಥೆ ನಡೆದ್ರೆ ಥಿಯೇಟ್ರ್ ಮಾಡೋದಕ್ಕೆ ನಾವಿರಲ್ಲ, ಆ್ಯಕ್ಟ್ರುಗಳಿರಲ್ಲ, ಪ್ರೊಡಕ್ಷನ್ ಹೌಸಸ್ ಇರಲ್ಲ, ಥಿಯೇಟ್ರುಗಳಿರಲ್ಲ. ನಾವೆಲ್ಲ ಪೇಪರ್ ಅವರು ಆ ಅಡಿಷನ್ನ ಮುಚ್ಚಬೇಕಾಗತ್ತೆ. ಇದು ಪರಿಸ್ಥಿತಿ, ರಿಯಾಲಿಟಿ. ಈಗ ಆಲ್ರೆಡಿ ಇದ್ದೀವಿ, ಗೊತ್ತಿಲ್ಲ ಮುಂದೇನಾಗುತ್ತೆ ಅಂತ.
ಸರ್, ಹೊಸ ಫೇಸ್ ಅನ್ನ ಹೀರೋ ಆಗಿ ತಗೊಂಡ್ರೆ ಸಿನಿಮಾ ವರ್ಕ್ ಆಗುತ್ತೆ. ಯಾಕಂದ್ರೆ ನಿಮ್ಮಲ್ಲಿ ಇರುವಂತವ್ರು ಎಲ್ಲರೂ ಹೊಸಬರೇ.
ಸರ್ ತುಂಬ ಟಫ್ ಇದೆ ಸರ್. ಸರ್ ನಂಗೆ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ. ತುಂಬ ನಾವು 3 ವರ್ಷದ ಶ್ರಮ, ಕೋಟ್ಯಾಂತರ ರೂಪಾಯಿ ದುಡ್ಡು, ಎಲ್ಲರೂ ಸೂಪರ್ ಆ್ಯಕ್ಟ್ ಮಾಡಿದ್ದಾರೆ. ಹೊಸ ಫೇಸ್ ತೊಗೊಳ್ತೀವಿ ತೊಗೊಳ್ತೀವಿ ಅಂತ ಹೇಳ್ತಾರೆ. ಲಾಸ್ಟ್ ಪ್ರತಿ ವರ್ಷ 150 ಹೀರೋಗಳು ಲಾಂಚ್ ಆಗ್ತಿದ್ದಾರೆ. ಆದರೆ ಎಲ್ಲಿದೆ 150 ಹೀರೋಗಳು ಎಲ್ಲಿದ್ದಾರೆ? ಡೆಫಿನೆಟ್ಲಿ ರಿಸೀವ್ ಮಾಡ್ತಿಲ್ಲ. ಸುಮ್ಮನೆ ಮೀಡಿಯಾದಲ್ಲಿ ನಾವು ಹೇಳ್ತಿದ್ದೀವಿ, ಜನ ಸಿನಿಮಾ ನೋಡ್ತಿಲ್ಲ. ಹೊಸ ಪ್ರತಿಭೆಗಳಿಗೆ, ಎಸ್ಪೆಷಲಿ ನಮ್ಮಂಥ ಬಡವರು ಮಕ್ಕಳಿಗೆ ದೇವರಣೆ ಇಲ್ಲಿ ಜಾಗ ಇಲ್ಲ. ದೇವರಣೆ ಸಿನಿಮಾ ಮಾಡೋದಕ್ಕೆ ತುಂಬ ಟಫ್ ಇದೆ. ಯಾರಾದರೂ ಬಂದು ಈಗ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಭಯ ಆಗುತ್ತೆ. ನನಗೆ ಮನಸ್ಸು ಈಗಲೂ ಹೇಳ್ತಾ ಇದೆ ಸಿನಿಮಾ ಮಾಡಬಾರ್ದು ಅಂತ. ಗೊತ್ತಿಲ್ಲ, ಇದು ಎಮೋಷನ್ ಆಗಿ ಹೇಳ್ತಿಲ್ಲ. ಕಲೆಕ್ಷನ್ ಚೆನ್ನಾಗಿದೆ, ಡೇ ಬೈ ಡೇ ಇಂಪ್ರೂವ್ ಆಗ್ತಾ ಇದೆ, ತುಂಬ ಪಾಸಿಟಿವ್ ರಿಪೋರ್ಟ್ಸ್ ಇದೆ, ಎಲ್ಲ ಇದೆ. ಆದರೆ ನಿಮಗೆ ಒಂದು ಥಿಯೇಟ್ರನ್ನ ಉಳಿಸ್ಕೋಬೇಕಂದ್ರೆ ಮಿನಿಮಮ್ ಅಂತ ಇರುತ್ತೆ. ಆ ಮಿನಿಮಮ್ ಆಗಿಲ್ಲ ಅಂದರೆ ಡೆಫಿನೆಟ್ ಥಿಯೇಟರ್ ಉಳಿಸ್ಕೊಳಕ್ಕಾಗಲ್ಲ ಪಾಪ. ಆಮೇಲೆ ಎಸ್ಪೆಷಲಿ ಹೇಳಬೇಕು ಅಂದರೆ ನಾವು ಒಬ್ಬರೇ ಅಲ್ಲ, ಎಕ್ಸಿಬ್ಯೂಟರ್ಸ್ಗೆ ಎಲ್ಲರೂ thanks ಹೇಳಬೇಕು. ಈ ಮುಖಾಂತರ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಯಾರೂ 1 ರೂಪಾಯಿ ಬಾಡಿಗೆ ತೊಗೊಂಡಿಲ್ಲ, ಎಲ್ಲ ಥಿಯೇಟ್ರನ್ನೂ ಶೇರಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ because of ಅವ್ರ ಎಕ್ಸ್ಪೆಕ್ಟೇಷನ್ನು ಕನ್ನಡ ಸಿನಿಮಾ ಬೆಳೀಲಿ ಅಂತ. ಬಟ್ ನಾವು ಅವರಿಗೆ ಒಳ್ಳೆ ಸಿನಿಮಾಗಳನ್ನ ಫೀಡ್ ಆಗ್ತಿಲ್ಲ, ಫೀಡ್ ಮಾಡ್ತಿಲ್ಲ. ಆಮೇಲೆ ಕೆಲವೊಂದು ಸರಿ ಕೆಟ್ಟ ಕೆಟ್ಟ ಸಿನಿಮಾಗಳ ಜೊತೆಗೆ ಒಳ್ಳೆ ಸಿನಿಮಾ ಬಂದಾಗಲೂ ಮರ್ಜಾಗಿ ಹೋಗ್ತಿದೆ. ಸೊ ದಯವಿಟ್ಟು ಒಳ್ಳೆ ಸಿನಿಮಾ ಬಂದಾಗ ನನಗೆ ಎಷ್ಟೋ ಥಿಯೇಟ್ರ್ ಮಾಲೀಕರು ಈ ಸಿನಿಮಾ ಏನಕ್ಕೆ ಹೋಗ್ತಿಲ್ಲ ಅಂತ ನನ್ಗೆ ಕೇಳ್ತಾರೆ. ನಾನು ಅವ್ರಿಗೆ ಕ್ವಶನ್ ಕೇಳಬೇಕಾಗಿದ್ದು ನನಗೆ ಕೇಳ್ತಾರೆ, ನನಗೆ ಗೊತ್ತಾಗ್ತಿಲ್ಲ. ನನಗೆ ಪ್ರತಿ 30ರಿಂದ 40 SMSಗಳು ಬರುತ್ತೆ, 5-6 ಕಾಲ್ ಬರುತ್ತೆ, ಸೂಪರ್ ಆಗಿದೆ ಸೂಪರ್ ಆಗಿದೆ ಸಿನಿಮಾ, 90% ಮಾರ್ಕ್ಸ್ ಕೊಡ್ತಿದ್ದಾರೆ, ಬಟ್ ಆಡಿಯನ್ಸ್ ಇಲ್ಲ.
ಸರ್, ಈಗ ವಾರಕ್ಕೆ 5 ಸಿನಿಮಾ ಬರ್ತಿದ್ದಲ್ಲ, ಅದೇನಾದ್ರು ಸಮಸ್ಯೆ? ಯಾಕಂದ್ರೆ ಪ್ರತಿ ವಾರನೂ 5ರಿಂದ 6 ಸಿನಿಮಾಗಳ ಕಾಂಪಿಟೇಷನ್ ಇದೆ.
100% ಸರ್, 100% ಇದು ಸಮಸ್ಯೆ ಆಗ್ತಿದೆ. ಇದಕ್ಕೆ ಸಮಸ್ಯೆ ಮೂಲ ಕಾರಣ ನಾವೇನೆ. ಅದೇ ಯಾವುದೋ ತೆಲುಗು ತಮಿಳು ಸಿನಿಮಾ ಬಂದಾಗ ಅವರಿಗೆ ನೀಟಾಗಿ ಡೋರ್ನ ಓಪನ್ ಮಾಡಿಬಿಟ್ಟು ಅವ್ರು ಒಂದೇ ಸಿನಿಮಾ ರಿಲೀಸ್ ಮಾಡೋದಕ್ಕೆ ನಾವು ದಾರಿ ಇಲ್ಲಿರೋ ಅವರೇ ಮಾಡ್ಕೊಡ್ತಿದ್ದಾರೆ. ಅವ್ರಿಗೆ ಕಾಂಪಿಟೇಷನ್ ಆಗಿ ನಾವು ನಿಲ್ತಿಲ್ಲ. ಅವ್ರಿಗೆ ಏನು ಮಾಡ್ತೀವಿ, ಕನ್ನಡ ಇಂಡಸ್ಟ್ರಿಲಿ ನೀಟು ಡೋರ್ನ ಓಪನ್ ಮಾಡಿ ಕೊಟ್ಬಿಟ್ಟಿದ್ದೀವಿ. ಈಗ ಹೊಡೆದಾಡ್ತಿರೋದು ಯಾರು ಗೊತ್ತಾ? ನಮ್ಮ ಜೊತೆಗೆ 4 ಕನ್ನಡ ಸಿನಿಮಾದವರು, ಹೊಸ ಆ್ಯಕ್ಟ್ರುಗಳು, ನಾವು ನಾವು ಹೊಡೆದಾಡ್ತಾ ಇದ್ದೀವಿ. ಫೈಟ್ ಮಾಡಬೇಕಾಗಿದೆ ಅವ್ರ ಜೊತೆಗೆ. ಅವ್ರ ದಾರಿನ ಕ್ಲಿಯರ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಸಿನಿಮಾಗಳು ಫೈಟ್ ಮಾಡ್ಕೊಂಡಿದ್ದೀವಿ. ಗೊತ್ತಿರುತ್ತೆ ನಿಮ್ಮ ಚಿಕ್ಕ ಚಿಕ್ಕ ಸಿನಿಮಾಗಳು ಹಣೆ ಬರ ಎಷ್ಟಿರುತ್ತೆ ಅಂತ. ಆ ಫೈಟಲ್ಲಿ ನಾವು ನಾವುಗಳೇ ಸೋತೋಗ್ತಾ ಇದ್ದೀವಿ. ನಾವು ಹೇಳ್ಬೇಕಾಗಿ ನಾವು ಸೋತೋಗ್ತಾ ಇದ್ದೀವಿ. ಜೊತೆಗೆ ಇಲ್ಲಿರೋ ದೊಡ್ಡ ದೊಡ್ಡ ಆ್ಯಕ್ಟರ್ಸ್, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್, ದೊಡ್ಡ ದೊಡ್ಡವ್ರು ಅಂತ ಏನಿದ್ದೀರಾ ಇಂಡಸ್ಟ್ರಿ ಕಟ್ಟಿ ಬೆಳೆದಂಥವ್ರು, ದಯವಿಟ್ಟು ಹೊಸಬ್ರಿಗೆ ಸಪೋರ್ಟ್ ಮಾಡಿ. ನಿಮ್ದೊಂದು ವಾಯ್ಸ್ ಬೇಕಾಗಿದೆ because of ಸಣ್ಣವರಿಗೆ, not only ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಂತ. ಈ ಪ್ರತಿ ವೀಕು ರಿಲೀಸ್ ಆಗೋ ಸಣ್ಣ ಸಣ್ಣ ಸಿನಿಮಾಗಳಿಗೆ ನಿಮ್ದೊಂದು ಸಪೋರ್ಟ್. ಯಾಕೆಂದರೆ ನಾಳೆ ನಿಮ್ಮ ಸಿನಿಮಾಗಳು ರಿಲೀಸ್ ಆಗುತ್ತೆ. ನಿಮ್ಮ ಸಿನಿಮಾ ಆದಾಗ ಥಿಯೇಟ್ರ್ ಓಪನ್ ಇದ್ದರೆ ಮಾತ್ರನೇ ನಿಮ್ಮ ಸಿನಿಮಾ ಆಗಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಥಿಯೇಟ್ರುಗಳು ಮುಚ್ತಾ ಇದ್ದಾರೆ. Because of ಏನಂದರೆ ಥಿಯೇಟ್ರುಗಳಿಗೆ ಸಣ್ಣವ್ರಿಗೆ ಸಪೋರ್ಟ್ ಕೊಡ್ತಿಲ್ಲ. ನಿಮ್ಮ ವಾಯ್ಸಿಂದ ಸಣ್ಣ ಸಣ್ಣ ಸಿನಿಮಾಗಳಿದೆ, ನಿಮ್ಮ ಸಿನಿಮಾ ಬಂದಾಗ ಆ ಥಿಯೇಟ್ರ್ ಇರುತ್ತೆ, ಇಲ್ಲಾಂದರೆ ಆ ಥಿಯೇಟ್ರನ್ನ ಮುಚ್ಚಿ ನಿಮ್ಮ ಸಿನಿಮಾ ಬಂದಾಗ ಓಪನ್ ಆಗುತ್ತೆ. ಆಡಿಯನ್ಸಿಗೆ ಫ್ಲೋಟಿಂಗ್ ಅಂದರೆ ಸಿನಿಮಾ ನೋಡೋ ಅಭ್ಯಾಸನ ಕಟ್ ಮಾಡಿದೀವಿ ಆಲ್ರೆಡಿ. ಈಗ ಏನಕ್ಕೆ ಓಪನ್ ಮಾಡ್ತಿರಲ್ಲ ಅಂದರೆ, ಸೊ ಸಿನಿಮಾ ರೆಗ್ಯುಲರ್ ಆಗಿ ನೋಡೋ ಆಡಿಯನ್ಸಿಗೆ ಸಿನಿಮಾ ಫ್ಲೋನ ಕಟ್ ಮಾಡಿದ್ದೀವಿ, ಹಂಗಾಗಿ ಬರ್ತಾ ಇಲ್ಲ.
ಸಿನಿಮಾ
ಸರ್, ಅದನ್ನ ಕೇಳ್ಬೇಡಿ, ಕಣ್ಣೀರ ಕತೆ. ಬಿಸ್ನೆಸ್ ಕಂಪ್ಲೀಟ್ಲಿ ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ಹಿಂದೆ ಮಾಡಿರೋ ಯಾರಿದ್ದಾರೆ ಗೊತ್ತಿಲ್ಲ ಸರ್. OTT ಅವ್ರು ಬಂದರು, ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟು ನಾವು ಅವ್ರನ್ನ ಮನೆ ಕಳಿಸಿದ್ದೀವಿ. ಚಾನಲ್ ಅವರು ಸರ್, ದೊಡ್ಡ ದೊಡ್ಡ ಚಾನಲ್ ಅವರು ತೊಗೊಳಕ್ಕೆ ಮುಂಬೈಯಿಂದ ಬಂದರು. ಆದರೆ ಅವ್ರನ್ನ ಕೊಡಿಸಿದ್ದು ಇಲ್ಲಿ ನಮ್ಮ ಅದ್ಭುತವಾಗಿರೋ ಕನ್ನಡ ಟೀಮ್ಗಳು ಕೊಡಿಸಿದ್ರು, ಒಳ್ಳೊಳ್ಳೆ ಸಿನಿಮಾಗಳು ಕೊಡಿಸಿದ್ದಾರೆ. ಅವರಿಗೆ GRP and TRP revenue ಬರೆದಿರೋದ್ರಿಂದ ಅವರು ಕನ್ನಡ ಸಿನಿಮಾ ಅಂದರೆ ಬೇಡಪ್ಪ ಇರಪ್ಪ, ಥಿಯೇಟ್ರಲ್ಲಿ ಗೆದ್ಕೊಂಬಾರಪ್ಪ ಅಂತ ಹೇಳ್ತಾರೆ. ಥಿಯೇಟ್ರಲ್ಲಿ ಗೆದ್ಕೊಂಬರೋದಕ್ಕೆ ಈ ಸಮಸ್ಯೆ. ಥಿಯೇಟ್ರಲ್ಲಿ ಹಾಕಿ ಇನ್ನೇನು ಉಸಿರಾಡೋ ಅಷ್ಟೊತ್ತಿಗೆ ಅಲ್ಲಿ ಟೆಲಿಗ್ರಾಮಲ್ಲಿ ಇನ್ನೊಬ್ಬ ಬರ್ದಿರ್ತಾರೆ. ನಾನು ಥಿಯೇಟ್ರಿಗೆ ಇನ್ನೂ ಟಿಕೆಟ್ ತೊಗೊಂಡು ಟಿಕೆಟ್ ಎಷ್ಟು ಬಂತು ನೋಡೋ ಅಷ್ಟೊತ್ತಿಗೆ ಮೊಬೈಲಲ್ಲಿ ಬಂದಿರುತ್ತೆ. ಹೆಂಗೆ ಬರಬೇಕು? ಹಿಂಗಿದೆ ವ್ಯವಸ್ಥೆ. ಇದ್ರ ಮಧ್ಯೆ ಗೆದ್ಕೊಂಬನ್ನಿ ಗೆದ್ಕೊಂಬನ್ನಿ ಅಂತಾರೆ. ಗೆಲ್ಲೋದಕ್ಕೆ ಬಿಟ್ರೆ ತಾನೆ, ಓಡೋಕೆ ಬಿಡ್ತಾ ಇಲ್ಲ. ಅವ್ನ ಕಾಲಿಟ್ಟ ತಕ್ಷಣ ಅಲ್ಲೇ ಎಳೆದು ಬಿಡ್ತಾರೆ.
ನೀವು ಹೇಳ್ತಾ ಇದ್ರೆ 150 ಜನ ಬರ್ತಾರೆ, ಭಯ ಆಗ್ತಿದೆ ಹೊಸಬನ್ನ ಕರ್ಸಕ್ಕೆ. ಸ್ಟಾರ್ಸೇ ಸಿನಿಮಾ ಮಾಡೋದಲ್ಲ, ವರ್ಷಕ್ಕೆ ಒಂದು 10ರಿಂದ 15 ಸಿನಿಮಾ ಮಾಡ್ತಾರೆ. ಚಿತ್ರರಂಗದ ಕಥೆ.
ಸರ್, ಅವ್ರಿಗೆ ಮಾಡಲಿ, ಯಾರ್ಯಾರು ಅವ್ರಿಗೆ ಮಾಡ್ತಿದ್ದಾರೆ ವೆರಿ ಗುಡ್, I happy. ಅದರಲ್ಲಿ ನಾನು ಹೇಳೋಷ್ಟು ದೊಡ್ಡವನಲ್ಲ. ಬಟ್ ಥಿಯೇಟರ್ಸು ಡೆಫಿನೆಟಾಗಿ ಈ ವರ್ಷ ಒಂದು 100 ಹೋಗುತ್ತೆ, ನೆಕ್ಸ್ಟ್ ವರ್ಷ 100 ಹೋಗುತ್ತೆ, ಆಮೇಲೆ 4-5 ಬರೀ ಮಾಲ್ಗಳು ಉಳ್ಕೊಳುತ್ತೆ. ಸ್ಟಾರ್ಗಳು ಸಿನಿಮಾ ನೋಡಿ ಸರ್.
ಕೊನೆಯದಾಗಿ ನಿಮ್ಮ ಪ್ರಕಾರ ಪರಿಹಾರ ಏನು? ಚೇಂಬರ್ ಅಲ್ಲಿ ಏನು ಡಿಸ್ಕಷನ್ ಮಾಡೋದು?
ಇನ್ನು ದೇವರಣೆಗೂ ಕನ್ನಡ ಸಿನಿಮಾ ಮಾಡಲ್ಲ ಸರ್.
ಮಾತಾಡ್ತೀರಾ?
ಬೇರೆ ಏನಾದ್ರು ಹೇಳೋದಿದ್ಯಾ?
ಬೇರೆ ಏನಿಲ್ಲ, ನಾನು ಕೇಳಿದ್ರೆ ಹೇಳ್ತೀನಿ ಇಷ್ಟೇ. Because of ಏನಂದರೆ ಇಲ್ಲಿ ಹೊಸ ಪ್ರೊಡ್ಯೂಸರ್ಸು ಕೋಟ್ಯಾಂತರ ರೂಪಾಯಿ ದುಡ್ಡು ತೊಗೊಂಬಂದಿರ್ತಾರೆ. ಹೊಸ ಆಕ್ಟರ್ಸ್ ಕೆರಿಯರು, ಅವರು 10 ವರ್ಷ 15 ವರ್ಷ ಒಂದು ಈ ಥರ ಪರಿಸ್ಥಿತಿ ಅದೇ. ಹೊಸ ಆಕ್ಟರ್ಗಳು ಬರಲ್ಲ, ಹೊಸ ಪ್ರೊಡ್ಯೂಸರ್ಸ್ ಬರಲ್ಲ, ಹೊಸ ಟೆಕ್ನಿಷಿಯನ್ ಬರಲ್ಲ. ಎಷ್ಟು ಜನ.